ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಒಂದು ಟಾಪಿಕನ್ನು ತೊಗೊಂಡು ಬಂದಿದ್ದೀನಿ. ಏನು ಅಂತ ಅಂದರೆ ರೇಖಾಗಣಿತದ ಭಾಗ ಎರಡು. ರೇಖಾಗಣಿತದ ಭಾಗ ಎರಡು. ಸಮತಲ ಸಮತಲ ಸಮತಟ್ಟಾದ ಮೇಲ್ಮೈಯನ್ನು ಸಮತಲ ಎನ್ನುವರು. ಸಮತಟ್ಟಾದ ಮೇಲ್ಮೈಯನ್ನು ಸಮತಲ ಎನ್ನುವರು. ಇಲ್ಲಿದೆ ನೋಡಿ ಈ ಚಿತ್ರ, ಈ ಥರ ಈ ಇದು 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 ಮೇಲ್ಮೈ, ಇವೆಲ್ಲ ಸಮವಾಗಿರುವುದರಿಂದ ಇದನ್ನು ನಾವು ಸಮತಟ್ಟಾದ ಮೇಲ್ಮೈಯನ್ನು ಸಮತಲ ಎನ್ನುವರು. ಉದಾಹರಣೆ ಉದಾಹರಣೆ ಮೇಜಿನ ಮೇಲ್ಮೈ, ಮೇಜು ಇರ್ತದಲ್ಲ, ಮೇಜಿನ ಮೇಲ್ಮೈ ಮತ್ತು ಇನ್ನೊಂದು ಕಪ್ಪು ಹಲಗೆ ಮೇಲ್ಮೈ, ಕಪ್ಪು ಹಲಗೆ ಮೇಲ್ಮೈ. ಸೂಚನೆ ನೋಡಿ, ಸೂಚನೆ ಏನಿದೆ ಅಂದರೆ ಸಮತಲವನ್ನು ಎಲ್ಲ ದಿಕ್ಕುಗಳ ಕಡೆಗೆ ವೃದ್ಧಿಸಬಹುದು. ಸಮತಲವನ್ನು ಎಲ್ಲ ದಿಕ್ಕುಗಳ ಕಡೆಗೆ ವೃದ್ಧಿಸಬಹುದು. ಸಮತಲವು ಸಮತಲವು ಯಾವುದೇ ಸೀಮಾರೇಖೆಯನ್ನು ಹೊಂದಿಲ್ಲ. ಸಮತಲವು ಯಾವುದೇ ಸೀಮಾರೇಖೆಯನ್ನು ಹೊಂದಿಲ್ಲ. ಸಮತಲವನ್ನು ರಚಿಸಲು ಸಾಧ್ಯವಿಲ್ಲ. ಸಮತಲವನ್ನು ರಚಿಸಲು ಸಾಧ್ಯವಿಲ್ಲ, ಆದರೆ ಭಾಗವನ್ನು ಗುರುತಿಸಬಹುದು. ಸಮತಲವನ್ನು ರಚಿಸಲು ಸಾಧ್ಯವಿಲ್ಲವಾದರೂ ಕೂಡ ಆದರೆ ಅದರ ಭಾಗವನ್ನು ನಾವು ಗುರುತಿಸಬಹುದು. ಸಮತಲವನ್ನು ನಿರ್ಧರಿಸಲು ಕನಿಷ್ಠ ಮೂರು ಬಿಂದುಗಳು ಬೇಕಾಗುತ್ತವೆ. ಸಮತಲವನ್ನು ನಿರ್ಧರಿಸಲು ಕನಿಷ್ಠ ಮೂರು ಬಿಂದುಗಳು ಬೇಕಾಗುತ್ತವೆ. ಏಳು, ಛೇದಿಸುವ ರೇಖೆಗಳು. ಛೇದಿಸುವ ರೇಖೆಗಳು ಎರಡೂ ರೇಖೆಗಳು ಒಂದೇ ಬಿಂದು ಒಂದೇ ಬಿಂದುವಿನಲ್ಲಿ ಸಂಧಿಸಿದರೆ ಅವುಗಳನ್ನು ಛೇದಿಸುವ ರೇಖೆಗಳೆಂದು ಕರೆಯುತ್ತೇವೆ. ಎರಡೂ ರೇಖೆಗಳು ಒಂದು ಬಿಂದುವಿನಲ್ಲಿ ಸಂಧಿಸಿದರೆ ಅವುಗಳನ್ನು ಛೇದಿಸುವ ರೇಖೆಗಳೆಂದು ಕರೆಯುತ್ತೇವೆ. ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇದು ಒಂದು ಬಿಂದು, ಈ ಕಡೆ ಒಂದು, ಈ ಕಡೆ ಒಂದು, ಎರಡು ರೇಖೆಗಳು ಏನಾಗಿದ್ದಾವೆ, ಸಂಧಿಸಿದಾವೆ. ಎರಡೂ ರೇಖೆಗಳು ಒಂದು ಬಿಂದುವಿನ ಮೇಲೆ ಬಿಂದುವಿನ ಬಿಂದುವಿನಲ್ಲಿ ಸಂಧಿಸಿದರೆ ಅವುಗಳನ್ನು ಛೇದಿಸುವ ರೇಖೆಗಳೆಂದು ನಾವು ಕರೆಯುತ್ತೇವೆ. ಈ ಥರ ನೋಡಿ. ಉದಾಹರಣೆ, ಕಪ್ಪು ಹಲಗೆಯ ಪಾರ್ಶ್ವ ಅಂಚುಗಳು. ಕಪ್ಪು ಹಲಗೆಯ ಪಾರ್ಶ್ವ ಅಂಚುಗಳು. ಪ್ರಶ್ನೆ ಎಂಟು, ಛೇದಿಸದೇ ಇರುವ ರೇಖೆಗಳನ್ನು ಛೇದಿಸದೇ ಇರುವ ರೇಖೆಗಳನ್ನು ಸಮಾಂತರ ರೇಖೆಗಳೆಂದು ಕರೆಯುತ್ತೇವೆ. ಸಮಾಂತರ ರೇಖೆಗಳೆಂದು ಕರೆಯುತ್ತೇವೆ. ಇಲ್ಲಿ ಒಂದು ರೇಖೆ ಎ ಬಿ ಸಿ ಡಿ ಈ ಥರ ಛೇದಿಸದೇ ಇರುವ ರೇಖೆಗಳನ್ನು ಸಮಾಂತರ ರೇಖೆಗಳೆಂದು ಕರೆಯುತ್ತೇವೆ. ಈ ಎರಡು ರೇಖೆಗಳು ಒಂದರ ಮೇಲೆ ಒಂದು ಛೇದಿಸಿಲ್ಲ, ಇದು ಸಪ್ರೇಟ್ ಆಗಿದೆ, ಇದು ಸಪ್ರೇಟ್ ಆಗಿದೆ. ಇವುಗಳಿಗೆ ನಾವು ಏನಂತ ಕರಿತೇವೆ ಅಂದರೆ ಸಮಾಂತರ ರೇಖೆಗಳೆಂದು ಕರೆಯುತ್ತೇವೆ. ಉದಾಹರಣೆ, ಅಳತೆ ಪಟ್ಟಿಯ ಅಭಿಮುಖ ಅಂಚುಗಳು. ಉದಾಹರಣೆ, ಅಳತೆ ಪಟ್ಟಿಯ ಅಭಿಮುಖ ಅಂಚುಗಳು. ಎರಡು ರೈಲು ಹಳಿಗಳು. ಅಳತೆ ಪಟ್ಟಿಯ ಅಭಿಮುಖ ಅಂಚುಗಳು ಮತ್ತು ರೈಲು ಹಳಿಗಳು ಎರಡು ಸಮನಾಗಿರ್ತವೆ ಅಲ್ವಾ, ಅವಕ್ಕೆ ಸಮಾಂತರ ರೇಖೆಗಳೆಂದು ಕರೆಯುತ್ತೇವೆ.
ಏಕೀಭವನ ರೇಖೆಗಳು. ಏಕೀಭವನ ರೇಖೆಗಳು ಇಲ್ಲಿ ಇದೆ. ಒಂದೇ ಬಿಂದು ಮೇಲೆ ಏಕಮುಖವಾಗಿ ಚಲಿಸಿರುವಂಥ ಈ ರೇಖೆಗಳು ಏಕೀಭವನ ರೇಖೆಗಳು. ಇಲ್ಲಿ ಮೂರು ಅಥವಾ ಹೆಚ್ಚು ಸರಳ ರೇಖೆಗಳು ಒಂದೇ ಬಿಂದುವಿನ ಮೂಲಕ ಹಾಯ್ದು ಹೋದರೆ ಆ ರೇಖೆಗಳನ್ನು ಏಕೀಭವನ ರೇಖೆಗಳೆಂದು ಕರೆಯುತ್ತೇವೆ. ಈಗ ನೋಡಿ ಇನ್ನೊಂದು ಸಲ, ಮೂರು ಅಥವಾ ಹೆಚ್ಚು ಸರಳ ರೇಖೆಗಳು ಒಂದೇ ಬಿಂದುವಿನ ಮೂಲಕ ಹಾಯ್ದು ಹೋದರೆ ಆ ರೇಖೆಗಳನ್ನು ಏಕೀಭವನ ರೇಖೆಗಳೆಂದು ಕರೆಯುತ್ತೇವೆ. ಸೂಚನೆ ಸೂಚನೆ ಒಂದು, ಒಂದು ಬಿಂದುವಿನ ಒಂದು ಬಿಂದುವಿನ ಇಲ್ಲಿ ಸ್ವಲ್ಪ ಘಾಟಾಗಿದೆ. ಒಂದು ಬಿಂದುವಿನ ಮೂಲಕ ಒಂದು ಬಿಂದುವಿನ ಮುಖಾಂತರ ಒಂದು ಬಿಂದುವಿನ ಮುಖಾಂತರ ಹಾಯ್ದು ಹೋಗುವಂತೆ ಒಂದು ಬಿಂದುವಿನ ಮುಖಾಂತರ ಹಾಯ್ದು ಹೋಗುವಂತೆ ಅನೇಕ ರೇಖೆಗಳನ್ನು ಎಳೆಯಬಹುದು. ಅನೇಕ ರೇಖೆಗಳನ್ನು ಎಳೆಯಬಹುದು. ಎರಡು, ಎರಡು ಬಿಂದುಗಳ ಮೂಲಕ ಹಾಯ್ದು ಹೋಗುವಂತೆ ಕೆಲವು ಒಂದೇ ಒಂದು ರೇಖೆಯನ್ನು ಎಳೆಯಬಹುದು. ಎರಡು ಬಿಂದುಗಳ ಮೂಲಕ ಹಾಯ್ ಹಾಯ್ದು ಹೋಗುವಂತೆ ಕೇವಲ ಒಂದೇ ಒಂದು ರೇಖೆಯನ್ನು ಕೂಡ ಎಳೆಯಬಹುದು. ಇಲ್ಲಿ ನೋಡಿ, ಒಂದೇ ರೇಖೆಗಳನ್ನು ಎಳೆಯಬಹುದು ಅಥವಾ ಸಾಕಷ್ಟು ರೇಖೆಗಳನ್ನು ಕೂಡ ಎಳೆಯಬಹುದು. ಇದು ನಮಗಿರೋದು ಮೇನಾಗಿ ಒಂದೇ ಒಂದು ಬಿಂದು ಇದೆ. ಈ ಒಂದು ಬಿಂದುಗಳನ್ನು ಏಕೀಭವನ, ಏಕದೆ ಇದರಲ್ಲಿಂದನೇ ಎಲ್ಲ ಕಡೆ ಹೋಗೋದಕ್ಕೆ ಏಕೀಭವನ ರೇಖೆ ಅಂತ ಕೂಡ ಕರಿತೇವೆ. ಇಲ್ಲಿ ಹತ್ತು ಎ ಬಿ ಸಿ ಡಿ ಈ ಥರ ಇದೆ. ಏಕರೇಖಾಗತ ಬಿಂದುಗಳು, ಇದು ಏಕರೇಖಾಗತ ಬಿಂದುಗಳು. ಏಕರೇಖಾಗತ ಬಿಂದುಗಳು ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಿಂದುಗಳು ಒಂದೇ ರೇಖೆಯ ಮೇಲೆ ಮೇಲಿದ್ದರೆ ಅವುಗಳನ್ನು ಏಕರೇಖಾಗತ ಬಿಂದುಗಳೆಂದು ಕರೆಯುವರು. ಇಲ್ಲಿ ನೋಡಿ, ಏಕರೇಖಾಗತ ಬಿಂದುಗಳು ಮೂರು ಅಥವಾ ಹೆಚ್ಚು ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಿಂದುಗಳು ಒಂದೇ ರೇಖೆಯ ಮೇಲಿದ್ದರೆ ಅವುಗಳನ್ನು ಏಕರೇಖಾಗತ ಬಿಂದುಗಳೆಂದು ಕರೆಯುವರು. ಉದಾಹರಣೆ ಇಲ್ಲೇ ಚಿತ್ರ ಇದೆ. ಇದು ಒಂದರ ಮೇಲೆ ಒಂದು ಎರಡು ಮೂರು ನಾಲ್ಕು ಈ ಥರ ಎ ಬಿ ಸಿ ಡಿ ಈ ಥರ ಇಲ್ಲಿ ಏನಾಗಿದ್ದಾವೆ ಬಿಂದುಗಳು ಇದ್ದಾವೆ. ಮೂರು ಅಥವಾ ಮೂರಕ್ಕಿಂತ ಹೆಚ್ಚು, ಇಲ್ಲಿ ನಾಲ್ಕು ಇದ್ದಾವೆ. ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಿಂದುಗಳು ಒಂದೇ ರೇಖೆಯ ಮೇಲಿದ್ದರೆ ಅವುಗಳನ್ನು ಏಕರೇಖಾಗತ ಬಿಂದುಗಳೆಂದು ಕರೆಯುವರು. ಇದು ನೆನಪಿಟ್ಕೋಬೇಕು ನೋಡಿ, ತುಂಬ ಇಂಪಾರ್ಟೆಂಟ್ ಇದೆ. ಇಲ್ಲಿ ಹನ್ನೊಂದು ಏಕರೇಖಾಗತವಲ್ಲದ ಬಿಂದುಗಳು. ಏಕರೇಖಾಗತವಲ್ಲದ ಬಿಂದುಗಳು ಇಲ್ಲಿ ಅಲ್ಲಿ ಏಕರೇಖೆ ಇದ್ದರೆ ಇಲ್ಲಿ ಏಕ ಏಕರೇಖಾಗತವಲ್ಲದಿದ್ದಾವೆ. ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಿಂದುಗಳು ಒಂದೇ ರೇಖೆಯ ಮೇಲಿಲ್ಲದಿದ್ದರೆ, ಒಂದೇ ರೇಖೆ ಮೇಲೆ ಇಲ್ಲದಿದ್ದರೆ, ಬೇರೆ ಬೇರೆ ಕಡೆ ಇದ್ದರೆ ಅವುಗಳನ್ನು ಏಕರೇಖಾಗತವಲ್ಲದ ಬಿಂದುಗಳೆಂದು ಕರೆಯುತ್ತೇವೆ. ಇಲ್ಲಿ ನೋಡಿ, ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಬಿಂದುಗಳು ಒಂದೇ ರೇಖೆಯ ಮೇಲಿಲ್ಲದಿದ್ದರೆ ಮೇಲೆ ಇಲ್ಲದಿದ್ದರೆ ಅವುಗಳನ್ನು ಏಕರೇಖಾಗತವಲ್ಲದ ಬಿಂದು ಬಿಂದುಗಳೆಂದು ಕರೆಯುತ್ತೇವೆ. ಉದಾಹರಣೆ ಇಲ್ಲಿ ಇದೆ ನೋಡಿ ಚಿತ್ರ. ಇದು ಒಂದೇ ರೇಖೆ ಇದೆ, ಇದು ಒಂದು, ಇದು ಎರಡು, ಮೂರು, ನಾಲ್ಕು ಇದ್ದರೆ ಎರಡು ಎರಡು ಮಾತ್ರ ಅದರ ಮೇಲೆ ಇದ್ದಾವೆ, ಇದು ಮೇಲೂ ಇದು ಕೆಳಗೆ ಇದ್ದಾವೆ. ಇವುಗಳಿಗೆ ಏನಂತ ಕರಿತೇವೆ ನಾವು? ಏಕರೇಖಾಗತವಲ್ಲದ ಏಕರೇಖಾಗತವಲ್ಲದ ಬಿಂದುಗಳು ಎಂದು ಕರೆಯುತ್ತೇವೆ.